thank you ಪ್ರಶ್ನೆ ಇರೋದು ಈ ಮಡಿಲ ಮಾಧ್ಯಮಗಳು ದರ್ಶನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿ ಒಂದೇ ನಿಮಿಷ ಕೂಡ ಆಗಿರಲಿಲ್ಲ ಅಷ್ಟರಲ್ಲಾಗಲೇ ದರ್ಶನ್ ಫೋಟೋ ಇರುವಂತಹ ಬ್ರೇಕಿಂಗ್ ಪ್ಲೇಟ್ಗಳು ಲೋರ್ ಥರ್ಡ್ಗಳು ಟ್ರಾನ್ಸೇಷನ್ಗಳು ಜೈಲಿನ ವೈವಿಧ್ಯಮಯ ಗ್ರಾಫಿಕ್ಸ್ ಗಳನ್ನ ಪ್ರಸಾರ ಮಾಡೋಕೆ ಶುರು ಮಾಡಿಬಿಟ್ಟು ಈ ಕ್ಷಣವೇ ದರ್ಶನ್ ಜೈಲಿಗೆ ಅಟ್ಟಲು ಪೊಲೀಸರೇ ಬೇಕಿಲ್ಲ ಈ ಮಾಧ್ಯಮಗಳ ಒಂದಿಬ್ರು ವರದಿಗಾರರನ್ನು ಅಥವಾ ದೊಡ್ಡ ಗಂಟಲಿನ ರಾಷ್ಟ್ರೀಯವಾದಿ ಆಂಕರ್ಗಳನ್ನು ಕಳಿಸಿಬಿಟ್ರೆ ಸಾಕು ಎಂಬ ಸ್ಥಿತಿ ನಿರ್ಮಾಣ ಆಗಿದೆ ೀಲ ಮೆಸೇಜ್ ಕಳುಹಿಸಿದ ಕಾರಣಕ್ಕೆ ಕೊಲೆಯಾದ ರೇಣುಕಾ ಸ್ವಾಮಿಯನ್ನ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರನ ರೀತಿ ಬೆಂಬಲಿಸಿ ಮಾತನಾಡಿದಂತಹ ಮಾಧ್ಯಮಗಳು ಕಾನೂನಿನ ಪ್ರಕಾರ ಇನ್ನು ಆರೋಪಿಯಾಗಿರುವಂತಹ ದರ್ಶನ್ ವಿರುದ್ಧ ಬೆಂಕಿ ಕೆಂಡವನ್ನ ಕಾರ್ತಾ ಇದೆ ದರ್ಶನ್ ಯಾವಾಗ್ಲೂ ಏನೋ ಒಂದು ಗಳಿಗೆಯಲ್ಲಿ ಅವಾಚ್ಯ ಶಬ್ದಗಳಿಂದ ಒಂದು ಚಾನೆಲ್ ನ ಆಂಕರ್ಗೆ ಬೈದದ್ದೇ ದೊಡ್ಡದು ಮಾಡಿ ಅದನ್ನೇ ಏನ್ರಿ ಮೀಡಿಯಾ ಎಂಬ ಗೆ ಟ್ರೆಂಡ್ ಮಾಡಿ ದರ್ಶನ್ ಎಲ್ಲಾ ಮೀಡಿಯಾಗಳಿಗೆ ಬೈದ್ರು ಎಂಬ ನರೇಟಿವ್ ಅನ್ನ ಮಾಧ್ಯಮಗಳು ಕಟ್ಟುಬಿಟ್ರು ಅಲ್ಲಿಂದ ಶುರುವಾಯಿತು ನೋಡಿ ದರ್ಶನ್ ಕಂಡ್ರೆ ಮೀಡಿಯಾಗಳಿಗೆ ಆಗಲ್ಲ ಮೀಡಿಯಾ ಕಂಡ್ರೆ ದರ್ಶನ್ಗೆ ಆಗಲ್ಲ ಎಂಬಂತಹ ಕೆಟ್ಟ ಸ್ಥಿತಿಗೆ ಕಾರಣ ಇದೇ ಮೀಡಿಯಾಗಳೇ ಹೊರತು ದರ್ಶನ್ ಅಂತೂ ಖಂಡಿತವಾಗಿಯೂ ಅಲ್ಲ ಒಬ್ಬನಿಗೆ ಬೈದದ್ದು ಎಲ್ಲಾ ಮೀಡಿಯಾಗಳಿಗೂ ಅನ್ವಯಿಸಿಕೊಳ್ಳುವಂತಿದ್ರೆ ಸೌಜನ್ಯ ಎಂಬ ಹಿಂದೂ ಹೆಣ್ಣುಮಗಳು ಮಾಡಿದ ಪಾಪವಾದರೂ ಏನು ಹಿಂದೂ ಸಮಾಜದ ಹೆಣ್ಣು ಮಕ್ಕಳಿಗೆ ಆದ ಅನ್ಯಾಯವನ್ನ ಯಾಕೆ ಈ ಮಾಧ್ಯಮಗಳು ಗಟ್ಟಿ ಗಂಟಲಲ್ಲಿ ಕೇಳ್ತಾ ಇಲ್ಲ ಸೌಜನ್ಯಾಳ ಕೂಗು ಯಾಕೆ ಈ ಕೂಗುಮಾರಿಗಳಿಗೆ ಕೇಳಿಸ್ತಾ ಇಲ್ಲ ರೇಣುಕಾ ಸ್ವಾಮಿ ಎಂಬ ವಿಕೃತಿಗೆ ಕೊಟ್ಟಂತಹ ಮಹತ್ವ ಸೌಜನ್ಯಾಳಿಗೆ ಯಾಕೆ ಕೊಡ್ತಾ ಇಲ್ಲ ದರ್ಶನ್ ಕೇಸ್ಗೆ ಕೊಟ್ಟ ಮೀಡಿಯಾ ಹೈಪ್ ಧರ್ಮಸ್ಥಳ ಕೇಸ್ಗೆ ಯಾಕೆ ಕೊಡ್ತಾ ಇಲ್ಲ ದರ್ಶನ್ ಬೆನ್ನು ಬಿದ್ದಂತಹ ಈ ಬೇತಾಳಗಳಿಗೆ ಧರ್ಮಸ್ಥಳದಲ್ಲಿ ಅನ್ಯಾಯವಾಗಿ ಶವವಾಗಿ ಹೂಳಲ್ಪಟ್ಟಂತಹ ನೂರಾರು ಸಮಾಧಿಗಳ ಬೆನ್ನನ್ನ ಯಾಕೆ ಬೀಳ್ತಾ ಇಲ್ಲ ಯಾಕೆ ಎಂಜಲು ಇವುಗಳ ಬಾಯಿ ಮುಚ್ಚಿಸಿದ್ಯಾ ಧರ್ಮಸ್ಥಳದ ಬೇನಾಮಿ ದುಡ್ಡಿನ ಆಸೆಗಾಗಿ ಇಷ್ಟೆಲ್ಲಾ ಮಾಡ್ತಾ ಇದ್ಯಾ ಅಲ್ರಿ ಅನ್ನ ಹುಟ್ಟಿಸಿಕೊಳ್ಳಲು ಬೇಕಾದಷ್ಟು ದಾರಿಗಳಿದೆ ಅಲ್ವಾ ಇಂತಹ ನೀಚ ದಾರಿಯಲ್ಲಿಯೂ ಅನ್ನ ಹುಟ್ಟಿಸಿಕೊಳ್ಳುವಂತಹ ದರ್ದಾದ್ರೂ ಯಾಕೆ ಅಂತ ಸರಿ ಇಂತಹ ದಾರಿಯಲ್ಲಿ ಹುಟ್ಟಿಸಿಕೊಳ್ಳುವಂತಹ ಅನ್ನ ಗಂಟಲಲ್ಲಿ ಅದು ಹೇಗಾದ್ರೂ ಇಳಿಯುತ್ತೆ ಆ ಅನ್ನದ ಅಗುಳಿನಲ್ಲಿ ಸೌಜನ್ಯಂತಹ ಹಲವಾರು ಹೆಣ್ಣು ಮಕ್ಕಳ ಮುಖಗಳು ಕಾಣಿಸೋದಿಲ್ವಾ ಹೀಗೆ ಇಷ್ಟೊಂದು ಪ್ರಶ್ನೆಗಳಿದ್ರು ಈ ಮಡಿಲ ಮಾಧ್ಯಮಗಳಿಗೆ ಎಂಜಲು ಕಾಸೆ ಮುಖ್ಯ ದರ್ಶನ್ ದ್ವೇಷವೇ ಮುಖ್ಯ ಇದೆಲ್ಲ ಒಂದ್ ಕಡೆ ಎಮೋಷನಲ್ ವಿಷಯಗಳಾದ್ರೆ ಕಾನೂನು ಮತ್ತು ನ್ಯಾಯದಾನದ ನ್ಯೂನ್ಯತೆಗಳ ಬಗ್ಗೆ ಒಂದಷ್ಟು ಈಗ ಮಾತನಾಡೋಣ ನಿಮ್ಗೆ ಸಂಜೀವ್ ಭಟ್ ಗೊತ್ತಿರಬೇಕು ಗೋಧ್ರಾ ಹತ್ಯಾಕಾಂಡದ ಪ್ರಕರಣದಲ್ಲಿ ಆದಂತಹ ಸಾವಿರಾರು ಮುಸ್ಲಿಮರ ನರಮೇದಕ್ಕೆ ಕಾರಣ ಎಂದು ಆರೋಪಿಸಿದಂತಹ ಹಲವಾರು ಪ್ರಮುಖರಲ್ಲಿ ಇಂದಿನ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ಕೂಡ ಇದ್ರು ಸಂಜೀವ್ ಭಟ್ ಆಗ ಅಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು ಈ ಪ್ರಕರಣದ ತನಿಖೆಯನ್ನ ಮಾಡಿದೂ ಕೂಡ ಅವರೇ ಆಗ ಅವರಿಗೆ ತನಿಖೆಯ ಚಾರ್ಜ್ ನಲ್ಲಿ ಎಲ್ಲಿಯೂ ಕೂಡ ನರೇಂದ್ರ ಮೋದಿಯ ಹೆಸರು ಬರದಂತೆ ನೋಡಿಕೊಳ್ಳಬೇಕು ಅನ್ನುವಂತಹ ಒತ್ತಡವನ್ನ ಹೇರಲಾಯಿತು ಯಾವುದೇ ಒತ್ತಡಕ್ಕೆ ಮಣಿಯದೆ ಅಂದಿನ ಮೋದಿ ಸರ್ಕಾರ ನಿರ್ಲಕ್ಷ್ಯ ಮತ್ತೆ ಬೇಜವಾಬ್ದಾರಿತನವೂ ಸಹ ಕಾಣ ಅಂತ ಆರೋಪವನ್ನು ಹೊರಿಸಲಾಗಿತ್ತು ಅದರಿಂದ ಅಮಿತ್ ಶಾ ಜೈಲಿಗೂ ಸಹ ಹೋಗಬೇಕಾಯಿತು ಗಡಿಪಾರು ಕೂಡ ಆಗಬೇಕಾಯಿತು ಗಡಿಪಾರು ಆದ ಕಾರಣದಿಂದಲೇ ಸಂಸತ್ತಿನಲ್ಲೂ ಸಹ ಸೇರಿದಂತೆ ಹಲವೆಡೆ ತಡಿಶಾರ್ ಎಂಬ ಪದ ಚಾಲ್ತಿಯಲ್ಲಿದೆ ಸೊ ಸರ್ಕಾರದ ಒತ್ತಡವನ್ನ ಲೆಕ್ಕಿಸದೆ ಸಂಜೀವ್ ಭಟ್ ಮೇಲೆ ನಕಲಿ ಎನ್ಕೌಂಟರ್ ಪ್ರಕರಣವೊಂದರಲ್ಲಿ ಸಿಲುಕಿಸಿ ಅವರನ್ನ ವಿಚಾರಣೆಯೇ ಇಲ್ಲದಂತೆ ಜೈಲಿಗೆ ಹಾಕಿ ಇಂದಿಗೆ ಎರಡ್ ಸಾವಿರದ ಐನೂರ ಇಪ್ಪತ್ತು ದಿನಗಳು ಆಯಿತು ಅಂದ್ರೆ ಏಳು ವರ್ಷಗಳು ನಕಲಿ ಎನ್ಕೌಂಟರ್ ಪ್ರಕರಣದಲ್ಲಿ ಅಪರಾಧಿ ಅಂತ ಸಾಬೀತಾಗಿ ಸಜಾ ಶಿಕ್ಷೆಯಾಗಿದ್ರೂ ಸಹ ಇವತ್ತು ಸಂಜೀವ್ ಭಟ್ ತಮ್ಮ ಶಿಕ್ಷೆ ಮುಗಿಸಿ ಮನೆಯಲ್ಲಿ ಇರಬೇಕಾಗಿತ್ತು ಆದರೆ ಅವರಿನ್ನೂ ವಿಚಾರಣಾಧೀನ ಕಾಯ್ದೆಯಾಗಿ ಜೈಲಿನ ಕತ್ತಲ ಕೋಣೆಯಲ್ಲಿ ಕೊಳೆಯುತ್ತಿದ್ದಾರೆ ಇದನ್ನು ಪ್ರಶ್ನಿಸೋಕೆ ಈ ಅನ್ಯಾಯದ ವಿರುದ್ಧ ಧನಿ ಎತ್ತೋದಕ್ಕೆ ಈ ಮಡಿಲ ಮಾಧ್ಯಮಗಳ ಬೆನ್ನಲ್ಲಿ ಮೂಳೆಯೇ ಇಲ್ಲ ಅಂತಲೇ ಹೇಳಬಹುದು ಮಾಜಿ ಐಪಿಎಸ್ಗೆ ಈ ಗತಿಯಾದರೆ ಜೆಎನ್ಯು ವಿದ್ಯಾರ್ಥಿ ನಾಯಕ ಉಮರ್ ಖಾಲೀದ್ ಎಂಬ ಹೋರಾಟಗಾರ ಒಕ್ಕೂಟ ಸರ್ಕಾರದ ವಿವಾದಾತ್ಮಕ ಕಾನೂನುಗಳಾದಂತಹ ಸಿಎಎ ಎನ್ಆರ್ಸಿ ಕಾಯ್ದೆಗಳನ್ನು ವಿರೋಧಿಸಿ ಜನರನ್ನ ಸಂಘಟಿಸಿ ಪ್ರತಿಭಟಿಸಿದ್ದೇ ತಪ್ಪಾಯಿತು ಆತನ ವಿರುದ್ದ ಗಲಭೆಗೆ ಪ್ರಚೋದನೆಗೆ ಮತ್ತು ದೇಶದ್ರೋಹ ಆರೋಪಗಳನ್ನು ಹೊರಿಸಿ ಯುಎಪಿಎ ಕಾಯ್ದೆಯ ಅನ್ವಯ ಬಂಧಿಸಿ ನಾಲ್ಕೂವರೆ ವರ್ಷಗಳೇ ಕಳೆದಿದೆ ತನ್ನ ಸಹೋದರನ ಮದುವೆಗಂತ ಕೇವಲ ಏಳೇ ಏಳು ದಿನಗಳ ಕಾಲ ಹೊರಗಿದಿದ್ದು ಬಿಟ್ರೆ ಉಳಿದ ಅಷ್ಟೂ ವರ್ಷಗಳು ಯಾವುದೇ ವಿಚಾರಣೆ ಇಲ್ಲದೆ ಜೈಲಿನಲ್ಲಿ ಇದೆ ಇದು ಅನ್ಯಾಯ ಅಂತ ಹಲವಾರು ಸಂಘಟನೆಗಳು ಚಿಂತಕರು ಮಾನವ ಹಕ್ಕುಗಳ ಹೋರಾಟಗಾರರು ಹೇಳ್ತಾ ಇದ್ರು ಸಹ ಮಾಧ್ಯಮಗಳು ಕಿವಿ ಮುಚ್ಚಿಕೊಂಡು ಉಮರ್ ಖಾಲೀದ್ನ ಈ ಅನ್ಯಾಯದ ಸಂಭ್ರಮಿಸ್ತಾ ಇದೆ ಇದು ಒಬ್ಬ ಉಮರ್ ಖಾಲಿದನ ಪ್ರಶ್ನೆಯಲ್ಲ ಹೀಗೆ ಶಂಕಿತರಾಗಿಯೋ ಯಾವುದೋ ಪ್ರಚೋದನೆಯ ಭಾಗವಾಗಿಯೋ ಜೈಲು ಸೇರಿದ ನೂರಾರು ಮುಸ್ಲಿಂ ಯುವಕರು ಇಂದಿಗೂ ಭಾರತದ ವಿವಿಧ ಜೈಲುಗಳಲ್ಲಿ ಯಾವುದೇ ವಿಚಾರಣೆ ಇಲ್ಲದೆ ಕಾಲವನ್ನ ದೂರಿತಾ ಇದ್ದಾರೆ ಇನ್ನು ಕೋರ್ಟ್ ತೀರ್ಪುಗಳನ್ನ ನಾವು ಸಂಭ್ರಮಿಸಲೇಬೇಕಾ ಅಂತ ಹೇಳೋದಾದ್ರೆ ಕಂಬಾಲಪಲ್ಲಿಯ ಸತ್ತ ಆ ಎಂಟು ಜನಕ್ಕೆ ಆದ ಅನ್ಯಾಯವನ್ನ ಯಾರಲ್ಲಿ ಕೇಳಬಹುದು ಕೊಂದವರು ಅವರಲ್ಲ ಅಂತ ತೀರ್ಪು ಬಂದಾದ್ಮೇಲೆ ಕೊಂದವರು ಯಾರು ಎಂಬ ಕಡೆ ಹುಡುಕಾಟವು ಸಾಗಬೇಕು ಅಲ್ವಾ ಅಂತಹ ಹುಡುಕಾಟದ ಬಗ್ಗೆ ಮಾನ್ಯ ಕೋರ್ಟ್ ಹೇಳಲೇ ಇಲ್ಲ ಬಹುಶಃ ಕಂಬಾಲಪಲ್ಲಿಯ ಆ ಜನ ಸತದು ಮೇ ಬಿ ಗಂಟಲಲ್ಲಿ ಕಡುಬು ಸಿಕ್ಕಾಕೊಂಡು ಅಂತ ಅನ್ಸುತ್ತೆ ಹಾಗೆಯೇ ಧರ್ಮಸ್ಥಳದ ಸೌಜನ್ಯಳನ್ನ ಸಂತೋಷ್ ರಾವ್ ಕೊಂದಿಲ್ಲ ಅಂತ ತೀರ್ಪು ಬಂದ್ಮೇಲೆ ಕೊಂದ ಅಸಲಿ ನೀಚರು ಯಾರು ಅಂತ ತನಿಖೆ ಆಗ್ಬೇಕಲ್ವಾ ಆದ್ರೆ ಅಂತಹ ಯಾವುದೇ ತನಿಖೆಗೆ ಕೋರ್ಟ್ ಸೂಚಿಸೋದಿಲ್ಲ ಸರ್ಕಾರಗಳು ಸಹ ಒತ್ತಾಯ ಮಾಡೋದಿಲ್ಲ ಕೈರ್ಲಾಂಜಿ ಬಥಾನಿ ತೋಳ ಕರಂಚೇಡು ಲಕ್ಷ್ಮಣಪುರ ಬಾಥೆ ಕಿಲ್ವನ್ಮಣಿ ಗುಜರಾತ್ ಗಲಭೆ ಅಯೋಧ್ಯಾ ಗಲಭೆ ಹೀಗೆ ಉದ್ದಕ್ಕೆ ಬೆಳೆಯುವ